Only for hand work touch up. First ನೋಡಿ ಅದರದ್ದು ಹ್ಯಾಂಡ್ ವರ್ಕ್, ಸ್ಲೀವ್ಸ್ ಅಲ್ಲಿ ಕಾನ್ಸೆಪ್ಟ್, ಅದು ಸ್ಲೀವ್ಸ್ ಟೈಪ್ ಕಾನ್ಸೆಪ್ಟ್ ಇರೋದು, ಬಟ್ ಅದು ಡಿಸೈನ್ ಇರೋದು. ಫ್ಯಾಬ್ರಿಕ್ ಏನಿದೆ ಗೊತ್ತಾ ನಿಮ್ಗೆ? ಜಿಮಿಚು ಫ್ಯಾಬ್ರಿಕ್ ಮೇಲೆ ಅದು ಡಿಸೈನ್ಸ್ಗಳು ಕೊಟ್ಟಿದ್ದೀನಿ. ಒಂದ್ ಸ್ಲೀವ್ಸ್ ಸ್ವಲ್ಪ ಡಿಸೈನ್ ಅಲ್ಲಿ ಹಾಫ್ ಕಡೆ ಒಂದು ನೆಕ್ ಟೈಪ್ ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ಮತ್ತೆ ಹ್ಯಾಂಡ್ ವರ್ಕ್ ಟಚ್ ಅಪ್ ಅಲ್ಲಿ ಯುನಿಕ್ ಪ್ಯಾಟರ್ನ್, ಯುನಿಕ್ ಕಾನ್ಸೆಪ್ಟ್. ಮದುವೆಗಳು ಸೀಸನ್ ಬರ್ತಾ ಇದಾವೆ, ಆ ತರ ರೆಂಟಲ್ ಬಿಸ್ನೆಸ್ ಅವ್ರು ಯಾರು ಇದಾವೆ, ಶೋರೂಮ್ ಲೆವೆಲ್ ಆರ್ಟಿಕಲ್ ಯಾರು ಇಡ್ತಾ ಇದ್ದಾರೆ, ಯಾರು ಅವ್ರಿಗೆ ಮನೆಗೆ ಬೇಕಾಗಿದೆ ಇಲ್ಲ ಅಂದ್ರೆ ಕಾನ್ಸೆಪ್ಟ್ ಬೇಕಾಗಿದೆ, ಆ ತರ ಗೌನ್ಸ್ ನಿಮ್ಗೆ ಪರ್ಚೇಸ್ ಮಾಡಕ್ಕೆ ಒಂದೇ ಅಂಗಡಿ ಇರೋದು Ajit Zone. ಯಾಕೆ ಆ ತರ? ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit Zone Private Limited ಇಂದ ಇವತ್ತು ಕಾನ್ಸೆಪ್ಟ್ ಬ್ರೈಡಲ್ ಕಾನ್ಸೆಪ್ಟ್ ಅಲ್ಲಿ ತಗೊಂಡ್ ಬಂದಿದ್ದೀನಿ. ಏನ್ ಕಾನ್ಸೆಪ್ಟ್ ಇರುತ್ತೆ ಅಂದ್ರೆ ಇವತ್ತು ಓನ್ಲಿ ಫಾರ್ ಬಾಲ್ ಗೌನ್ಸ್ ಅಲ್ಲಿ ಕಲೆಕ್ಷನ್ಗಳು. ಜನ ಹೇಳ್ತಾರೆ ಸರ್ ನಿಮ್ದು ಏನ್ ಕೆಪಾಸಿಟಿ ಇದೆ ಬಾಲ್ ಗೌನ್ಸ್? ನಾನು ಹೇಳ್ತೀನಿ ಸರ್, ಜನ ಒಂದ್ ಕಸ್ಟಮರ್ ಬಂದ್ರೆ ಬಾಲ್ ಗೌನ್ಸ್ ಅಲ್ಲಿ ಎಷ್ಟ್ ಸ್ಯಾಂಪಲ್ ತೋರಿಸ್ಬೋದು? 100, 200, 250 ಅಷ್ಟೇ. ನಾನು 500+ ಡಿಸೈನ್ಸ್ ಬರೀ ಬಾಲ್ ಗೌನ್ಸ್ ಅಲ್ಲಿ ಕೊಡ್ತೀನಿ. ನೀವು ಈ ಕಡೆ ನೋಡ್ತಾ ಇದ್ದೀರಾ, ಅದು only for designer concept ball gowns ಇರೋದು. ಎಲ್ಲ ಪ್ಯಾಟರ್ನ್ಸ್ ಅರೌಂಡ್ 500+ ಡಿಸೈನ್ಸ್ಗಳು ನಾನು ಬಾಲ್ ಗೌನ್ ಅಲ್ಲಿ ಕೊಡ್ತೀನಿ. ಬಾಲ್ ಗೌನ್ ಅಲ್ಲಿ ಕಲೆಕ್ಷನ್ಗಳು ನೀವು ನೋಡ್ತಾ ಇದ್ದೀರಾ. ಆ ತರ ಯುನಿಕ್ ಯುನಿಕ್ ಗೌನ್ಸ್ ಅಲ್ಲಿ ಆ ತರ ಯುನಿಕ್ ಪ್ಯಾಟರ್ನ್, ಯುನಿಕ್ ಡಿಸೈನ್ಸ್ಗಳು ನಿಮಗೆ ಬೈ ಮಾಡಕ್ಕೆ ಬರ್ಬೇಕಾಗಿದೆ. 101% Ajit Zone ಸೂರತ್ ಅಲ್ಲಿ ಬನ್ನಿ. ಯಾಕೆ ಆ ತರ ಪ್ರೀಮಿಯಂ ಕಲೆಕ್ಷನ್ದು ಆರ್ಟಿಕಲ್ಗಳು ಆ ವಿಡಿಯೋ ಅಲ್ಲಿ ಬೇಜಾನಾಗೆ ತಗೊಂಡ್ ಬಂದಿದ್ದೀನಿ. ಆ ವಿಡಿಯೋ ಒಂದು ಸ್ವಲ್ಪ ಯುನಿಕ್ ಅಂಡ್ ಅನ್ಕಾಮನ್ ಆರ್ಟಿಕಲ್ಗಳು ಏನಿರುತ್ತೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು ಫಸ್ಟ್ ಆರ್ಟಿಕಲ್ ನಾನು ನಿಮ್ಗೆ ತಗೊಂಡ್ ಬರ್ತಾ ಇದ್ದೀನಿ, only for hand work touch up. First ನೋಡಿ ಅದರದ್ದು ಹ್ಯಾಂಡ್ ವರ್ಕ್, ಸ್ಲೀವ್ಸ್ ಅಲ್ಲಿ ಕಾನ್ಸೆಪ್ಟ್, ಅದು ಸ್ಲೀವ್ಸ್ ಟೈಪ್ ಕಾನ್ಸೆಪ್ಟ್ ಇರೋದು, ಬಟ್ ಅದು ಡಿಸೈನ್ ಇರೋದು. ಫ್ಯಾಬ್ರಿಕ್ ಏನಿದೆ ಗೊತ್ತಾ ನಿಮ್ಗೆ? ಜಿಮಿಚು ಫ್ಯಾಬ್ರಿಕ್ ಮೇಲೆ ಅದು ಡಿಸೈನ್ಸ್ಗಳು ಕೊಟ್ಟಿದ್ದೀನಿ. ಒಂದ್ ಸ್ಲೀವ್ಸ್ ಸ್ವಲ್ಪ ಡಿಸೈನ್ ಅಲ್ಲೂ ಹಾಫ್ ಕಡೆ ಒಂದು ನೆಕ್ ಟೈಪ್ ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ಮತ್ತೆ ಹ್ಯಾಂಡ್ ವರ್ಕ್ ಟಚ್ ಅಪ್ ಅಲ್ಲಿ ಅದರಲ್ಲಿ ಕಾನ್ಸೆಪ್ಟ್ ಪೈಪಿಂಗ್ದು ಇದಾವೆ, ಮಿರರ್ ವರ್ಕ್ದು ಇದಾವೆ, ಸ್ಟೋನ್ ವರ್ಕ್ದು ಈಗ ಇದಾವೆ, ನಿಪ್ಪಲ್ಸ್ದು ಇದಾವೆ. ಎಲ್ಲ ಕಾನ್ಸೆಪ್ಟ್ ಸೆಟ್ ಮಾಡಿ ಒಂದ್ ಬಾಲ್ ಗೌನ್ ರೆಡಿ ಆಗುತ್ತೆ. ಒಂದ್ ಬಾಲ್ ಗೌನ್ ರೆಡಿ ಮಾಡಕ್ಕೆ ಅದು ಮಿನಿಮಮ್ 15 to 20 days ಬೇಕಾಗಿದೆ. ಮತ್ತೆ 10-15 ಕಾರಿಗರ್ ಬೇಕಾಗಿದೆ. ಯಾಕೆ ಅದರಲ್ಲಿ ಹ್ಯಾಂಡ್ ವರ್ಕ್ ಟಚ್ ಅಪ್, ಆ ಪೂರ್ತಿ hand work touch up designer concept ಅಲ್ಲಿ ಆಲ್ ಓವರ್ ವರ್ಕ್ ಅಲ್ಲಿ ಫ್ಯಾಬ್ರಿಕ್ ಕೂಡ ಜಿಮಿಚೂ ಯೂಸ್ ಮಾಡಿದ್ದೀನಿ. ಆ ಥರ ಫ್ಯಾಬ್ರಿಕ್, ಆ ಥರ ಅನ್ಕಾಮನ್ ಆರ್ಟಿಕಲ್ಗಳು ನಿಮಗೆ ಬೈ ಮಾಡೋಕ್ಕೆ ಬೇಕಾಗಿದೆ. Only for designer concept, unique concept, unique ಡಿಸೈನ್ಸ್ಗಳು ನಿಮಗೆ Ajit Zone Private Limited ಅಲ್ಲಿ ಬೈ ಮಾಡೋಕ್ಕೆ ಅವೈಲೇಬಲ್ ಇದಾವೆ. ಯಾಕೆ ನ್ಯೂ ಕಾನ್ಸೆಪ್ಟ್ ಅಲ್ಲಿ ನಾನು ರೆಗ್ಯುಲರ್ ವಿಡಿಯೋ ತಗೊಂಡ್ ಬರ್ತಾನೆ ಇರ್ತೀನಿ, ನ್ಯೂ ಪ್ಯಾಟರ್ನ್ ಅಲ್ಲಿ ನ್ಯೂ ಡಿಸೈನ್ಸ್ಗಳು. ಇವತ್ತು ನಾನು ಯುನಿಕ್ ಕಾನ್ಸೆಪ್ಟ್ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಯಾಕೆ ಪ್ಯಾಟರ್ನ್ಗಳು ನೀವು ನೋಡ್ತಾ ಇದ್ದೀರಾ ಬಾಲ್ ಗೌನ್ಸ್ ಅಲ್ಲಿ ಒಂದಿಂದ ಒಂದ್ ಯುನಿಕ್ ಕೌಂಟ್ ಆರ್ಟಿಕಲ್ಗಳು. ಅದೇ ಮಾರ್ಕೆಟ್ ಅಲ್ಲಿ ಸಿಗೋ ಐಟಮ್ ನಿಮ್ಗೆ 10-10 ಸಾವಿರ, 15-15 ಸಾವಿರ, ಕರೆಕ್ಟ್. ಅದೇ ಐಟಮ್ ನಿಮ್ಗೆ ಅಜಿತ್ ಜೋನ್ ಕೊಡ್ತಾರೆ ಅರ್ಧ ಇಂದ ಅರ್ಧ ಪ್ರೈಸ್ ಅಲ್ಲಿ. ನೀವು ಮ್ಯಾಕ್ಸಿಮಮ್ ಐಡಿಯಾ ತಗೊಳ್ಳಿ, 2,500 ಇಂದ ನಮ್ಮ ಹತ್ರ ಆ ತರ party wear ball gown starting ಆಗುತ್ತೆ. But unique concept, uncommon article, uncommon ಡಿಸೈನ್ಸ್ಗಳು ನಿಮ್ಗೆ ಹ್ಯಾಂಡ್ ವರ್ಕ್ ಟಚ್ ಅಪ್ ಅಲ್ಲಿ ಜಿಮಿಚು, ಫ್ಯಾಂಡಿ, ಬರ್ಬರಿ ನ್ಯೂ ನ್ಯೂ ಫ್ಯಾಬ್ರಿಕ್ ಅಲ್ಲಿ ನಾನು ತಗೊಂಡ್ ಬರ್ತಾ ಇದ್ದೀನಿ. ನ್ಯೂ ಫ್ಯಾಬ್ರಿಕ್ ಜೊತೆಗೆ ನ್ಯೂ ವರ್ಕ್ ಇದಾವೆ. ನ್ಯೂ ವರ್ಕ್ ಅಂದ್ರೆ ಏನ್ ಗೊತ್ತಾ ನಿಮ್ಗೆ? ನ್ಯೂ ವರ್ಕ್ ಅಂದ್ರೆ ಬೀಟ್ಸ್ ವರ್ಕ್ ಅಲ್ಲಿ ಅದು ಗೌನ್ಸ್ ಇರೋದು, ಬಾಲ್ ಗೌನ್. ಆ ಕಾನ್ಸೆಪ್ಟ್ ನೋಡಿ, ಓನ್ಲಿ ಫಾರ್ ಬೀಟ್ಸ್ ವರ್ಕ್ ಮೇಲೆ ಗೌನ್ಸ್ ಇರೋದು. ಬೀಟ್ಸ್ ವರ್ಕ್ ಅಲ್ಲಿ ಮುಂಚೆ ನಾನು ಎಲ್ಲ ಹ್ಯಾಂಡ್ ವರ್ಕ್ ಅಲ್ಲಿ ಪಾಕಿಸ್ತಾನಿ ಸೂಟ್ ಸೆಲ್ ಮಾಡಿದೀನಿ, ಅನ್ಸ್ಟಿಚ್ ಅಲ್ಲಿ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದೀನಿ. ಬಟ್ ಈ ಸಲ ಬೀಟ್ಸ್ ವರ್ಕ್ದು ಡಿಮಾಂಡ್ ಅಷ್ಟನ್ನಿತ್ತು, ಆ ತರ ಬಾಲ್ ಗೌನ್ ಅಲ್ಲಿ ತಗೊಂಡ್ ಬಂದಿದ್ದೀನಿ. ಮತ್ತೆ ಯುನಿಕ್ ಡಿಸೈನ್ ಏನ್ ಹೇಳಿದ್ರೆ ಒಂದು ಯುನಿಕ್ ಪ್ಯಾಟರ್ನ್, ಯುನಿಕ್ ಕಾನ್ಸೆಪ್ಟ್. ಮದುವೆಗಳು ಸೀಸನ್ ಬರ್ತಾ ಇದಾವೆ, ಆ ತರ ರೆಂಟಲ್ ಬಿಸ್ನೆಸ್ ಅವ್ರು ಯಾರು ಇದಾವೆ, ಶೋರೂಮ್ ಲೆವೆಲ್ ಆರ್ಟಿಕಲ್ ಯಾರು ಇಡ್ತಾ ಇದ್ದಾರೆ, ಯಾರು ಅವ್ರಿಗೆ ಮನೆಗೆ ಬೇಕಾಗಿದೆ ಇಲ್ಲ ಅಂದ್ರೆ ಕಾನ್ಸೆಪ್ಟ್ ಬೇಕಾಗಿದೆ, ಆ ತರ ಗೌನ್ಸ್ ನಿಮ್ಗೆ ಪರ್ಚೇಸ್ ಮಾಡಕ್ಕೆ ಒಂದೇ ಅಂಗಡಿ ಇರೋದು ಅಜಿತ್ ಜೋನ್. ಯಾಕೆ ಆ ತರ ಗೌನ್ಸ್ ವೆರೈಟಿ, ಕಾನ್ಸೆಪ್ಟ್, ಡಿಸೈನ್ಗಳು ನಿಮ್ಗೆ ಎಲ್ಲ ಕಡೆ ಸಿಗಲ್ಲ. 10 ಅಂಗಡಿ ಹುಡುಕ್ಬೇಕು. ನಾನು 500 ಪ್ಲಸ್ ಡಿಸೈನ್ಸ್ ಹೇಳಿದ್ರೆ ಅದು ಒಂದು ಡಮ್ಮಿ ಇರೋದು. 5-10 ನಾನು ಒಂದು ವಿಡಿಯೋ ಅಲ್ಲಿ 10ರಿಂದ 15 ಪೀಸ್ ತೋರಿಸ್ಬೋದು, ಕರೆಕ್ಟ್. ಬಟ್ ಒಂದು ಆಲ್ ಓವರ್ ವೆರೈಟಿ ನೋಡಕ್ಕೆ ಆ ಥರ ಇನ್ನು ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಯುನಿಕ್ ಆರ್ಟಿಕಲ್ಗಳು ನಾನು ಒಂದು ವಿಡಿಯೋ ಅಲ್ಲಿ ತೋರ್ಸಕ್ಕೆ ಆಗಲ್ಲ. ಓನ್ಲಿ ಫಾರ್ ಅದು ನಾನು ಸ್ಯಾಂಪ್ಲಿಂಗ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಆ ಸ್ಯಾಂಪ್ಲಿಂಗ್ ಅಲ್ಲಿ ಕೆಪಾಸಿಟಿ ಎಷ್ಟಿದ್ದಾವೆ ನಿಮ್ಗೆ ಐಡಿಯಾ ಆಗತ್ತೆ. ಅದು ಎಲ್ಲ ನಿಮ್ಗೆ ಹೋಲ್ಸೇಲ್ ಅಲ್ಲಿ ವೆರೈಟಿ ಬೇಕಾಗಿದೆ, 101% ಸೂರತ್ಗೆ ಬನ್ನಿ. ಯಾಕೆ ಸೂರತಲ್ಲಿ ಒಂದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇರೋದು ಅಜಿತ್ ಜೋನ್. ಆ ಥರ ವೆರೈಟಿ ನೀವು ಬೈ ಮಾಡ್ಬೋದು. ನಮಸ್ಕಾರ.